ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ನಾವು seventh pay commission two thousand twenty four twenty five fitment ರಾಂಗಾಗಿ ನಾವು ಅಪ್ರೂವ್ ಮಾಡ್ಕೊಂಡಿದ್ದೀವಿ ಅಂತಂದರೆ ಅದನ್ನು ಹೇಗೆ ರಿವರ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಈಗಾಗಲೇ H R M ಎಸ್ನಲ್ಲಿ ಪೇ ಫಿಕ್ಸೇಷನ್ ಬಗ್ಗೆ ನಮಗೆ ಮೆನು ಮತ್ತು ಸಬ್ ಮೆನುವನ್ನು ಕೊಟ್ಟಿದ್ದಾರೆ. ಇದರಲ್ಲಿ stay effect state seven pay commission two thousand twenty three twenty ಫೋರ್ನಲ್ಲಿ ನಾವು ಪೇ ಕಮಿಷನ್ ಕೊಟ್ಟಿರುವಂಥ ಮಾಹಿತಿಯ ಆಧರಿಸಿ ನಾವು ಎಫೆಕ್ಟನ್ನು ಮಾಡ್ಕೊಂಡಿದ್ದೀವಿ, ಫಿಟ್ಮೆಂಟನ್ನು ಎಫೆಕ್ಟ್ ಮಾಡ್ಕೊಂಡಿದ್ದೀವಿ. ಇದರಲ್ಲಿ ಎ ಗ್ರೂಪ್ ಎ ಮತ್ತು ಗ್ರೂಪ್ ಬಿ ಎಂಪ್ಲಾಯಿಯವರು, ಆಫೀಸರ್ ಅವರು ಈ ಫಿಟ್ಮೆಂಟನ್ನು ಇನ್ನೂ ಮಾಡ್ಕೊಳ್ಬಾರ್ದು. ಏಕೆಂತಂತಂದರೆ ಅವರಿಗೆ ಎ ಜಿ ಸ್ಲಿಪ್ ಬರುವವರೆಗೆ ನಾವು ಕಾಯಬೇಕಾಗತ್ತೆ. ಏಜ್ ಮಹಾಲೇಖ ಪಾಲಕರು ಅವರಿಗೆ ಪೇ ಫಿಕ್ಸೇಷನ್ ಮಾಡಿ ಅವರಿಗೆ ಎ ಜಿ ಸ್ಲಿಪ್ ಕೊಟ್ಟ ನಂತರ ನಾವು ಎಫೆಕ್ಟನ್ನು ಮಾಡ್ಕೊಳ್ಬೇಕಾಗತ್ತೆ. ಆದರೆ ಕೆಲವು ಬಾರಿ ನಾವು ಎಫೆಕ್ಟನ್ನು ಮಾಡ್ಕೊಂಡು ಬಿಟ್ಟಿರ್ತೀವಿ. Stay effect state seven pay commission two thousand twenty three twenty ಫೋರ್ನಲ್ಲಿ ಎಫೆಕ್ಟನ್ನು ಮಾಡ್ಕೊಂಡು ಬಿಟ್ಟಿರ್ತೀವಿ. ಅದನ್ನು ಹೇಗೆ ರಿವರ್ಟ್ ಮಾಡ್ಕೊಳ್ಬೇಕು ಅದರ ಒಂದು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ತೀವಿ. ಅದೇ ರೀತಿಯಲ್ಲಿ ತಪ್ಪಾಗಿ ನಾವು ಗ್ರೂಪ್ ಸಿ ಮತ್ತು ಡಿ ಎಂಪ್ಲಾಯವರ ಪೇ ಕಮಿಷನ್ ಎಫೆಕ್ಟು ಮಾಡ್ಕೊಂಡಿವಿ, ಫಿಟ್ಮೆಂಟನ್ನು ಮಾಡ್ಕೊಂಡಿದ್ದೀವಿ ಅಂತಂದರೆ ಅದನ್ನು ಹೇಗೆ ರಿವರ್ಟ್ ಮಾಡ್ಕೊಳ್ಬೇಕು ಅನ್ನೋದನ್ನು ಮಾಹಿತಿ ತಿಳ್ಕೊಳ್ಳೋಣ. ಈ seventh pay commission two thousand twenty four twenty five fitment ರಿವರ್ಟನ್ನು ನಮ್ಮ ಈ ಡಿ ಡಿ ಒ ಲಾಗಿನ್ನಲ್ಲಿ ಕೊಟ್ಟಿರುವುದಿಲ್ಲ. ಅದನ್ನು ಎಚ್ ಒ ಡಿ ಲೆವೆಲ್ನಲ್ಲಿ ಆ ರಿವರ್ಟನ್ನು ಮಾಡಲಿಕ್ಕೆ ನಮಗೆ ಮಾಡಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಿರುವಂಥ ಮಾಹಿತಿಯನ್ನು ಗಮನಿಸಿ. ಇದರಲ್ಲಿ seven pay commission two thousand twenty four twenty five fitment revert ಅಂತ ಒಂದು ಆಪ್ಷನ್ಸ್ ಇದು ಎಚ್ ಒ ಡಿ ಲೆವೆಲ್ನಲ್ಲಿ ಇದೆ. ಇದು ಎಚ್ ಒ ಡಿ ಲೆವೆಲ್ ಲೆವೆಲ್ನಲ್ಲಿ ಇರುತ್ತೆ. ಅವರಿಗೆ ಒಂದು ಸಬ್ ಮೆನು ಕೊಟ್ಟು ಅವರಿಗೊಂದು ಮೆನು ಕೊಟ್ಟಿದ್ದಾರೆ, ಅದರಲ್ಲಿ ಒಂದು ಸಬ್ ಮೆನು ಇದೆ ಆ ರಿವರ್ಟ್ ಮಾಡಲಿಕ್ಕೆ. ಅದಕ್ಕೆ ನಾವೇನು ಮಾಡಬೇಕು, ಡಿ ಡಿ ಅವ್ರು ಏನು ಮಾಡಬೇಕು ಅಂತಂದರೆ ಅದಕ್ಕೆ ರಿವರ್ಟ್ ಮಾಡಲಿಕ್ಕೆ ಡಿ ಡಿ ಅವರೇನು ಲಾಗಿನ್ನಲ್ಲಿ ಅಪ್ರೂವ್ ಮಾಡಿರ್ತಾರೆ, ಆ ಮಾಹಿತಿಯನ್ನು ರಿವರ್ಟ್ ಮಾಡ್ಕೊಳ್ಳಿಕ್ಕೆ ನಾವು ಡಿ ಡಿ ಅವರಿಗೆ ಅಂದ್ರೆ ಎಚ್ ಒ ಡಿ ಅವರಿಗೆ ಡಿ ಡಿ ಅವರು ಲೆಟ್ರ್ ಬರಿಬೇಕು. ಅಂತಂದರೆ ಅದಕ್ಕೆ ಇದಕ್ಕೆ ತಪ್ಪಾಗಿ ನಾವು ಎಂಟ್ರಿ ಮಾಡಿದ್ದೀವಿ, ಇದನ್ನು ರಿವರ್ಟ್ ಮಾಡಿ ಅಂಥೇಳಿ ನಾವು ಅವರಿಗೆ ಅಂದರೆ ಎಚ್ ಒ ಡಿ ಅವರಿಗೆ ನಾವು ಆ ಪತ್ರವನ್ನು ಬರಿತೀವಿ. ಆಗ ಎಚ್ ಒ ಡಿ ಅವರು ನಾವು ಬರೆದಿರುವಂಥ ಪತ್ರವನ್ನು ಆಧರಿಸಿ ತಪ್ಪಾಗಿರುವಂಥ ತಪ್ಪಾಗಿ fitment ಆಗಿರುವಂಥ ಸೆವೆಂತ್ ಪೇ ಕಮಿಷನ್ ಫಿಟ್ಮೆಂಟನ್ನು ರಿವರ್ಟ್ ಮಾಡ್ತಾರೆ. ಅದಕ್ಕೆ ರಿವರ್ಟ್ fitment ಅನ್ನುವಂಥ ಅವರಿಗೆ ಬಟನ್ನನ್ನು ಸಹ ಅವರಿಗೆ ಒದಗಿಸಿಕೊಟ್ಟಿದ್ದಾರೆ. ಅದಕ್ಕಾಗಿ ಈ ಒಂದು ಮಾಹಿತಿಯನ್ನು ತಾವೆಲ್ಲರೂ ಗಮನಿಸಿ. ಡಿ ಡಿ ಒ ಅವರು ತಪ್ಪಾಗಿ ಎಂಟ್ರಿ ಮಾಡಿರುವಂಥ ಅಥವಾ ತಪ್ಪಾಗಿ fitment ಮಾಡಿರುವಂಥ ಅಂಶವನ್ನು ನಾವು ಎಚ್ ಒ ಡಿ ಅವರಿಂದ ಮಾತ್ರ ರಿವರ್ಟ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಅದಕ್ಕೆ ಎಚ್ ಒ ಡಿ ಅವರಿಗೆ ನಾವು ತಪ್ಪಾಗಿರುವಂಥ ಯಾವ ಎಂಪ್ಲಾಯಿಯವ್ರದ ಮಾಹಿತಿ ತಪ್ಪಾಗಿದೆ, ಅದಕ್ಕೆ ಸಂಬಂಧಪಟ್ಟಿರುವಂಥ ಅಂಶವನ್ನು ಎಚ್ ಒ ಡಿ ಅವರಿಗೆ ನಾವು ಪತ್ರದ ಮೂಲಕ ವ್ಯವಹರಿಸಬೇಕು. ಆಗ H O H O D ಅವರು ಅದನ್ನು ರಿವರ್ಟ್ ಮಾಡಿ ಕೊಡ್ತಾರೆ. ಇಷ್ಟು ಮಾಹಿತಿಯನ್ನು ನಾವು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಂಡಿವಿ. ಇನ್ನು ಹೆಚ್ಚಿನ ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ಹೇಳಿಕೊಡ್ತೀನಿ. ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.